ಅವಾಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಿದ್ದ ಡಾಕ್ಟ್ರು ಮತ್ತೆ ಹುಷಾರಾಗೋ ಚಾನ್ಸ್ ಇದೆ ಅಂತ ಹೇಳಿದ್ರು. ಆದ್ರೆ ನಮ್ಮ ಅಣ್ಣನಲ್ಲಿ ಇವತ್ತಿನವರೆಗೂ ಯಾವ ಬದಲಾವಣೆನೂ ಕಾಣಿಸ್ತಿಲ್ಲ. ಅಂಥದ್ದು ಏನ್ ಟ್ರೀಟ್ಮೆಂಟ್ ಕೊಟ್ರೋ ಏನೋ.
This is ridiculous. Doctors ಯಾವಾಗಲೂ ಪೇಷಂಟ್ಸ್ಗೆ ಕ್ಯೂರ್ ಮಾಡೋದಕ್ಕೆ ನೋಡ್ತಾರೆ. ಚಿಟಿಕೆಯಲ್ಲಿ ವಾಸಿ ಮಾಡೋಕ್ಕೆ ನಾವೇನು ದೇವ್ರಲ್ವಲ್ಲ. ಪೇಷಂಟ್ ರೆಸ್ಪಾಂಡ್ ಆಗೋ ಸಿಚುವೇಶನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಟ್ರೀಟ್ಮೆಂಟ್ ಕೊಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಈಗ ನಮ್ಮ ಮನೆಯವ್ರ ಕಂಡೀಷನ್ ಹೇಗಿದೆ ಡಾಕ್ಟರ್? ಇವರು ಹುಷಾರಾಗೋ ಚಾನ್ಸ್ ಇದೆಯಾ?
ಒಂದ್ಸಲ ನಾನು M R I reports check ಮಾಡಿ ಹೇಳ್ತೀನಿ. ಈ ರಿಪೋರ್ಟ್ ನೋಡ್ತಿದ್ರೆ ದೊಡ್ಡ ಪ್ರಾಬ್ಲಮ್ ಇದೆ ಅಂತ ಏನು ಅನ್ನಿಸ್ತಾ ಇಲ್ಲ. ಆದರೆ ಪೇಷಂಟಲ್ಲಿ ಇಂಪ್ರೂವ್ಮೆಂಟ್ ಯಾಕಿಲ್ಲ?